ಯಾವುದೇ ನೋವಿಲ್ಲದೆ, ರೂಪಾಯಿ ಖರ್ಚು ಮಾಡದೇ, ಪಾರ್ಲರ್ಗೂ ಸಹಿತವಾಗಿ ಹೋಗದೇ ಮನೆಯಲ್ಲಿ ಸಿಗುವಂಥ ಬರೀ ಎರಡೇ ಎರಡು ಪದಾರ್ಥಗಳಿಂದ ಬೇಡದಲ್ಲೇ ಇರುವಂಥ ಕೂದಲು, ಅನ್ವಾಂಟೆಡ್ ಹೇರ್ಸ್ ಏನು ಬೆಳವಣಿಗೆ ಆಗ್ತಾ ಇರತ್ತೆ ಅದನ್ನು ಪರ್ಮನೆಂಟಾಗಿ ತೆಗೆದು ಹಾಕುವಂಥ ಒಂದು ಅದ್ಭುತವಾಗಿರುವಂಥ ಹೋಮ್ ರೆಮಿಡಿನ ತೊಗೊಂಡು ಬಂದಿದ್ದೀನಿ. ಈ ಒಂದು ಹೋಮ್ ರೆಮಿಡಿನ ನೀವು ಒಂದು 2ರಿಂದ 3 ಬಾರಿ ರಿಪೀಟ್ ಮಾಡ್ತಾ ಹೋಯಿತು ಅಂದರೆ ಆ ಒಂದು ಕೂದಲಿನ ಬೆಳವಣಿಗೆ ಅನ್ನುವಂಥದ್ದು ಏನಿರುತ್ತೆ ಅದು ಶಾಶ್ವತವಾಗಿ ನಿಂತೇ ಹೋಗುತ್ತೆ. ಇನ್ನು ಇದು ನಿಮ್ಮ ಅಪ್ಪರ್ ಲಿಪ್ಪು, ಲೋಯರ್ ಲಿಪ್ಪು ಮತ್ತು ಕೆನ್ನೆ ಭಾಗದ, ಹಣೆಯ ಮೇಲ್ಭಾಗದ ಅಥವಾ ಕೈನಲ್ಲಿ ಹೆಚ್ಚಾಗಿ ಕೂದಲು ಬೆಳೀತಾ ಇರತ್ತೆ, ಕಾಲಿನ ಭಾಗದಲ್ಲಿ ಹೆಚ್ಚಾಗಿ ಕೂದಲು ಬೆಳೀತಾ ಇರತ್ತೆ, ಕಂಕುಳಿನ ಭಾಗದಲ್ಲಿ ಬೆಳೆದಿರುವಂಥ ಕೂದಲನ್ನು ಸಹಿತವಾಗಿ ತೆಗೆದು ಹಾಕೋದಕ್ಕೆ ಈ ಒಂದು ಮನೆಮದ್ದನ್ನು ಆರಾಮಾಗಿ ಬಳಸ್ಬೋದು. ಯಾವುದೇ ನೋವಿಲ್ಲದೆ, ಯಾವುದೇ ಖರ್ಚಿಲ್ಲದೇ, ಪಾರ್ಲರ್ಗೂ ಸಹಿತ ಹೋಗದೇ ಬೇಡದಲ್ಲೇ ಇರುವಂಥ ಕೂದಲನ್ನು ಪರ್ಮನೆಂಟಾಗಿ ತೆಗೆದು ಹಾಕೋದಕ್ಕೆ ಒಂದು ಅದ್ಭುತವಾದಂಥ ಹೋಮ್ ರೆಮಿಡಿ. ಒಂದು ಎರಡೇ ಎರಡು ನಿಮಿಷ ಸಾಕು ಬೇಡದಲ್ಲೇ ಇರುವಂಥ ಕೂದಲನ್ನು ತೆಗೆದು ಹಾಕೋದಕ್ಕೆ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಜೊತೆಗೆ ಪರ್ಮನೆಂಟಾಗಿ ಕೂದಲಿನ ಬೆಳವಣಿಗೆಯನ್ನು ಕೂಡ ನಿಲ್ಲಿಸುತ್ತೆ ಈ ಒಂದು ಮನೆಮದ್ದು. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು ಹೋಮ್ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ನಮಗೆ ಬೇಕಾಗಿರುವಂಥದ್ದು ಸಕ್ಕರೆ. ಸಕ್ಕರೆ ಅನ್ನುವಂಥದ್ದು ಏನಿರುತ್ತೆ, ಇದು ನ್ಯಾಚುರಲ್ಲಾಗಿ ಒಂದೊಳ್ಳೆ ಸ್ಕ್ರಬ್ಬಿಂಗ್ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ಆ ಒಂದು ಚಿಕ್ಕ ಚಿಕ್ಕ ಕೂದಲು ಏನು ಬೆಳವಣಿಗೆ ಆಗ್ತಾ ಇರತ್ತೆ ಅದನ್ನು ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೇ ನಮ್ಮ ಚರ್ಮದಲ್ಲಿ ಇರುವಂಥ ಡೆಡ್ ಸ್ಕಿನ್ ಸೆಲ್ಸನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಇದು ಒಂದು ಒಳ್ಳೆಯ ಹೊಳಪನ್ನು ನಮ್ಮ ಸ್ಕಿನ್ನಿಗೆ ನೀಡ್ತಾ ಹೋಗುತ್ತೆ. ನಾನಿಲ್ಲಿ ಒಂದು 3 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ನಾನಿಲ್ಲಿ ನಿಂಬೆ ಹಣ್ಣಿನ ರಸವನ್ನು ಬಳಸ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ಹಣ್ಣಿನ ರಸವನ್ನು ಹಾಕೋತಾ ಇದ್ದೀನಿ. ನಿಂಬೆ ಹಣ್ಣಿನ ರಸ ಏನಿರುತ್ತೆ ಇದು ಒಂದು ಒಳ್ಳೆಯ ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ, ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ. ಜೊತೆಗೆ ಈ ರೀತಿ ವ್ಯಾಕ್ಸ್ಗಳನ್ನು ಮಾಡಿಕೊಂಡಾಗ ಕೆಲವೊಬ್ಬರಿಗೆ ತುರ್ಕೆ ಆಗುತ್ತೆ, ಕಡಿತ ಆಗುತ್ತೆ, ರ್ಯಾಷಸ್ ಆಗ್ತಾ ಇರತ್ತೆ, ಅದನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಹೋಗುತ್ತೆ. ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ತುಂಬ ಹೇರಳವಾಗಿರೋದ್ರಿಂದ ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ, ಡೆಡ್ ಸ್ಕಿನ್ ಸೆಲ್ಸನ್ನು ರಿಮೂವ್ ಮಾಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ನಿಂಬೆಹಣ್ಣಿನ ರಸ ಏನಿತ್ತು ಸಂಪೂರ್ಣವಾಗಿ ಹಾಕ್ಕೊಂಡು 1 ಟೀ ಸ್ಪೂನ್ ಆಗುವಷ್ಟು ನೀರನ್ನು ಮಾತ್ರ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಂದರೆ ಆ ಸಕ್ಕರೆ ಏನಿತ್ತು ಅದು ಸಂಪೂರ್ಣವಾಗಿ ಮುಳುಗಬೇಕು ಅಷ್ಟೇ, ಅದಕ್ಕಿಂತ ಜಾಸ್ತಿ ಬೇಕಾಗೋದಿಲ್ಲ. ಒಮ್ಮೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಫ್ಲೇಮನ್ನು ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಮೀಡಿಯಮ್ಮು ಬೇಡ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಇದನ್ನು ಈ ರೀತಿ ಕಾಯಿಸ್ಕೋಬೇಕು. ಅಂದರೆ ನಿಂಬೆಹಣ್ಣಿನ ರಸ ಮತ್ತು ಸಕ್ಕರೆಯನ್ನು ನಾವು ಈ ರೀತಿ ಚೆನ್ನಾಗಿ ಕಾಯಿಸ್ತಾ ಹೋದಾಗಿ ಇದು ಒಂದು ಒಳ್ಳೆಯ ನ್ಯಾಚುರಲ್ ವ್ಯಾಕ್ಸ್ ಕ್ರೀಮು ರೆಡಿ ಆಗ್ತಾ ಹೋಗುತ್ತೆ. ನಾವು ಹೊರಗಡೆ ಹೋಗಿ ಪಾರ್ಲರಲ್ಲಿ ದುಡ್ಡು ಕೊಟ್ಟು ನಾವು ವ್ಯಾಕ್ಸ್ಗಳನ್ನು ಮಾಡಿಸ್ಕೊಂಬರ್ತೀವಿ. ಆದರೆ ಅದರಿಂದ ಕೆಲವೊಬ್ಬರಿಗೆ ಅಲರ್ಜಿ ಆಗ್ತಾ ಇರತ್ತೆ, ಸ್ಕಿನ್ನು ತುಂಬಾ ಡ್ಯಾಮೇಜ್ ಆಗುತ್ತೆ, ಗುಳ್ಳೆಗಳಾಗತ್ತೆ, ಚಿಕ್ಕ ಚಿಕ್ಕ ಗುಳ್ಳೆಗಳಾಗುವಂಥದ್ದು, ರೆಡ್ ಆಗುವಂಥದ್ದು, ರ್ಯಾಷಸ್ ಆಗುವಂಥದ್ದು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಖಂಡಿತವಾಗ್ಲೂ ಈ ಒಂದು ನ್ಯಾಚುರಲ್ ವ್ಯಾಕ್ಸ್ ಕ್ರೀಮನ್ನು ನೀವು ಅಪ್ಲೈ ಮಾಡಿ ನೋಡಿ, ಖಂಡಿತವಾಗ್ಲೂ ಯಾವತ್ತೂ ಈ ಒಂದು ಕೆಮಿಕಲ್ ವ್ಯಾಕ್ಸ್ಗಳನ್ನು ಮಾಡಿಸ್ಕೊಳ್ಳೋದಾಗಲಿ ಅಥವಾ ಅದನ್ನು ಪಾರ್ಲರ್ಗೆ ಹೋಗಿ ಮಾಡಿಸ್ಕೊಂಬರೋದಾಗಲಿ ಖಂಡಿತವಾಗ್ಲೂ ಮಾಡೋದಿಲ್ಲ. ಯಾಕಂದರೆ ಅಷ್ಟು ನ್ಯಾಚುರಲ್ ಆಗಿರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ನೋವು ಆಗೋದಾಗಲಿ ಅಥವಾ ಅದರಿಂದ ಗುಳ್ಳೆಗಳಾಗೋದು, ಕಡ್ತ ಆಗೋದು ಈ ರೀತಿ ಏನೂ ಆಗೋದಿಲ್ಲ ಅಂತಲೇ ಹೇಳ್ಬೋದು. ನೋಡಿ, ಇದು ಸ್ವಲ್ಪ ಗಟ್ಟಿಯಾಗಿದೆ ಅನ್ನುವಂಥ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆಫ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪವನ್ನು ಇದರೊಟ್ಟಿಗೆ ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಜೇನುತುಪ್ಪ ಹಾಕೋದ್ರಿಂದ ಸ್ಕಿನ್ನು ತುಂಬಾ ಸಾಫ್ಟ್ ಆಗುತ್ತೆ, ಜೊತೆಗೆ ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪನ್ನು ಕೂಡ ನಮ್ಮ ಸ್ಕಿನ್ನಿಗೆ ನೀಡ್ತಾ ಹೋಗುತ್ತೆ. ನೋಡಿ, ಇದಾಗಿದೆ. ಈಗ ಈ ಒಂದು ಮಿಶ್ರಣವನ್ನು ಒಂದು ಬೌಲಿಗೆ ನಾನಿಲ್ಲಿ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬಾರ್ದು, ಬೆಚ್ಚಗಿರುವಂಥ ಸಮಯದಲ್ಲೇ ಇದನ್ನು ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಿರೋವಂಥ ಕ್ರೀಮು ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಉಗುರು ಬೆಚ್ಚಗಿರುವಂಥ ಸಮಯದಲ್ಲಿ ನಾನು ಈ ಒಂದು ಮಿಶ್ರಣವನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ನೋಡಿ ಒಂದು 2 ನಿಮಿಷ ಹಾಗೆಯೇ ಬಿಟ್ಟು ಹೇರ್ ಗ್ರೋತ್ ಯಾವ ಕಡೆ ಆಗ್ತಾ ಇರುತ್ತೋ ಅದರ ಆಪೋಸಿಟಲ್ಲಿ ಒಮ್ಮೆಲೆ ಇದನ್ನು ತೆಗೆದ್ಬಿಡಬೇಕು. ಈ ರೀತಿ ತೆಗೆಯೋದ್ರಿಂದ ಏನಾಗುತ್ತೆ, ಏನು ಅನ್ವಾಂಟೆಡ್ ಹೇರ್ಸ್ ಇರುತ್ತೆ, ಚಿಕ್ಕ ಚಿಕ್ಕ ಕೂದಲಾಗಿರಲಿ ಅದು ಕೂಡ ನೀಟಾಗಿ ಬಂದುಬಿಡತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಅಪ್ಪರ್ ಲಿಪ್ ಮೇಲೆ ನಾನು ಅಪ್ಲೈ ಮಾಡಿ ಅದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಹೇರ್ಸು ಹಾಗೆಯೇ ಬಂದಿದೆ ಅಂತಲೇ ಹೇಳ್ಬೋದು. ತುಂಬ ದೊಡ್ಡದಾಗಿರೋ ಕೂದಲಾಗಿರ್ಬೋದು, ತುಂಬ ಚಿಕ್ಕ ಚಿಕ್ಕ ಕೂದಲಾಗಿರ್ಬೋದು, ಎಲ್ಲನೂ ಕೂಡ ನೀಟಾಗಿ ಬಂದಿದೆ. ಇದೇ ರೀತಿಯಾಗಿ ನಾನು ಗದ್ದದ ಕೆಳಭಾಗದಲ್ಲಿ ಏನಿರುತ್ತೆ ಅಲ್ಲೂ ಕೂಡ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ತೆಗೆದಾದ್ಮೇಲೆ ನಾನಿಲ್ಲಿ ಒಂದು ಕಾಟನ್ ತೊಗೊಂಡು ಇದನ್ನು ನೀಟಾಗಿ ಈ ರೀತಿ ಒರೆಸ್ಕೋತಾ ಇದ್ದೀನಿ, ಅಥವಾ ಹಸಿ ಬಟ್ಟೆಯಿಂದನೂ ಕೂಡ ನೀವು ಒರೆಸ್ಕೋಬೋದು. ನೋಡಿ, ನಾನಿಲ್ಲಿ ಹತ್ತಿಯನ್ನು ತೋರಿಸ್ತಾ ಇದ್ದೀನಿ, ಅದರಲ್ಲೂ ಸಹಿತವಾಗಿ ಇರುವಂಥ ಚಿಕ್ಕ ಚಿಕ್ಕ ಕೂದಲು ಕೂಡ ನೀಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ನಮ್ಮ ಕೂದಲಿನ ಬೆಳವಣಿಗೆ ಹೆಚ್ಚಾಗಿರುತ್ತೆ ಅದೆಲ್ಲನೂ ಕೂಡ ನೀಟಾಗಿ ಇದರೊಟ್ಟಿಗೆ ಬಂದುಬಿಡತ್ತೆ. ನೋಡಿ, ನಾನಿಲ್ಲಿ ಅಪ್ಪರ್ ಲಿಪ್ಪು ಮತ್ತು ಲೋಯರ್ ಲಿಪ್ಪು ಎರಡೂ ಭಾಗಕ್ಕೂ ನೀಟಾಗಿ ಅಪ್ಲೈ ಮಾಡಿ ಅದಾದ ನಂತರ ತೋರಿಸ್ತಾ ಇದ್ದೀನಿ. ಇರುವಂತಹ ದೊಡ್ಡದಾಗಿರ್ಬೋದು ಅಥವಾ ಚಿಕ್ಕದಾಗಿರ್ಬೋದು ಎಲ್ಲ ಕೂದಲು ಕೂಡ ನೀಟಾಗಿ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಈ ರೀತಿ ನಾವು 15 ದಿನ ಅಥವಾ ಒಂದು ತಿಂಗಳಿಗೆ ಒಮ್ಮೆ ಮಾಡ್ತಾ ಬರೋದ್ರಿಂದ ಕ್ರಮೇಣವಾಗಿ ಆ ಒಂದು ಹೇರ್ ಗ್ರೋತ್ ಅನ್ನೋವಂಥದ್ದು ಏನಿರುತ್ತೆ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಪದಾರ್ಥಗಳನ್ನು ಬಳಸಿಲ್ಲ. ಇದನ್ನು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೆನ್ನೆ ಭಾಗದಾಗಿರ್ಬೋದು ಅಥವಾ ತುಟಿಯ ಮೇಲ್ಭಾಗದ ಕೆಳಭಾಗದ ಆಗಿರ್ಬೋದು ಅಥವಾ ಕಂಕುಳಿನ ಭಾಗದ್ದಾಗಿರ್ಬೋದು, ಕೈ ಕಾಲು ಈ ರೀತಿ ಎಲ್ಲೇ ನಮಗೆ ಬೇಡದಲ್ಲೇ ಇರುವಂಥ ಕೂದಲು ಬೆಳೆದಿದ್ದರೂ ಅದನ್ನು ಈ ರೀತಿ ಕೂದಲನ್ನು ಆರಾಮಾಗಿ ನಾವು ಮನೆಯಲ್ಲೇ ತುಂಬ ಸುಲಭವಾಗಿ ರಿಮೂವ್ ಮಾಡ್ಕೋಬೋದು. ಇನ್ನು ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಪದಾರ್ಥಗಳನ್ನು ಬಳಸದಲೇ ಇರೋ ಕಾರಣದಿಂದ ಯಾವುದೇ ಇರಿಟೇಷನ್ ಆಗುವಂಥದ್ದು, ಗುಳ್ಳೆಗಳಾಗುವಂಥದ್ದು, ರ್ಯಾಷಸ್ ಆಗುವಂಥದ್ದು ಅಥವಾ ತುಂಬ ನೋವು ಆಗುವಂಥದ್ದು ಏನೂ ಆಗೋದಿಲ್ಲ. ಆರಾಮಾಗಿ ನಾವು ಮನೆಯಲ್ಲೇ ಅನ್ವಾಂಟೆಡ್ ಹೇರನ್ನು ರಿಮೂವ್ ಮಾಡ್ಕೋಬೋದು. ಅದು ಕೂಡ ತುಂಬ ಸುಲಭವಾಗಿ ಯಾವುದೇ ರೀತಿಯ ಖರ್ಚಿಲ್ದೇ. ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ಹೋಮ್ ರೆಮಿಡಿನ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.